ಅತ್ತು ಕರೆದು ಔತಣ ಮಾಡಿಸಿಕೊಂಡಂತೆ ಎಂಬ ಗಾದೆಯ ಅರ್ಥವನ್ನು ಸರಳವಾಗಿ ಹೇಳುವುದಾದರೆ, ಯಾರನ್ನಾದರೂ ಬಲವಂತವಾಗಿ ತನ್ನ ಕೆಲಸ ಮಾಡಿಸಿಕೊಳ್ಳಲು ಅಳುತ್ತಾ ಕರೆದುಕೊಂಡು ಬಂದು ಏನಾದರೂ ಕೊಡಿಸಿಕೊಳ್ಳುವುದು ಎಂದರ್ಥ. ವಿಸ್ತಾರವಾಗಿ ಹೇಳುವುದಾದರೆ, ಈ ಗಾದೆ ಮಕ್ಕಳು ತಮ್ಮ ತಾಯಿಯನ್ನು ಅಳುತ್ತಾ ಕರೆದುಕೊಂಡು ಬಂದು ತಮ್ಮ ಇಷ್ಟದ ಆಟಿಕೆ ಅಥವಾ ತಿನಿಸು ಕೊಡಿಸಿಕೊಳ್ಳುವ ದೃಶ್ಯವನ್ನು ಸೂಚಿಸುತ್ತದೆ. ಇದನ್ನು ವಯಸ್ಕರ ಬಗ್ಗೆಯೂ ಹೋಲಿಸಬಹುದು. ಯಾರಾದರೂ ತಮ್ಮ ಸ್ವಾರ್ಥಕ್ಕಾಗಿ ಇನ್ನೊಬ್ಬರನ್ನು ಅಳುವಂತೆ ಮಾಡಿ ತಮ್ಮ ಕೆಲಸ ಮಾಡಿಸಿಕೊಳ್ಳುವುದು. ಒಟ್ಟಿನಲ್ಲಿ ಈ ಗಾದೆ ಯಾರನ್ನಾದರೂ ಬಲವಂತವಾಗಿ ತನ್ನ ಕೆಲಸ ಮಾಡಿಸಿಕೊಳ್ಳಲು ಬಳಸುವ ತಂತ್ರವನ್ನು ಸೂಚಿಸುತ್ತದೆ. ಉದಾಹರಣೆ: ಅವನು ತನ್ನ ತಂದೆಯನ್ನು ಅತ್ತು ಕರೆದುಕೊಂಡು ಬಂದು ಹೊಸ ಸೈಕಲ್ ಕೊಡಿಸಿಕೊಂಡಂತೆ ವರ್ತಿಸಿದನು. ಅವಳು ತನ್ನ ಗಂಡನನ್ನು ಅಳುತ್ತಾ ಕರೆದುಕೊಂಡು ಬಂದು ಹೊಸ ಬಟ್ಟೆ ಕೊಡಿಸಿಕೊಂಡಳು. ಈ ಗಾದೆಯ ಮುಖ್ಯ ಅಂಶಗಳು: ಬಲವಂತ, ಯಾರನ್ನಾದರೂ ಬಲವಂತವಾಗಿ ತನ್ನ ಕೆಲಸ ಮಾಡಿಸಿಕೊಳ್ಳುವುದು. ಸ್ವಾರ್ಥ, ತನ್ನ ಸ್ವಾರ್ಥಕ್ಕಾಗಿ ಇನ್ನೊಬ್ಬರನ್ನು ಬಳಸಿಕೊಳ್ಳುವುದು. ಮೋಸ, ತನ್ನ ಉದ್ದೇಶವನ್ನು ಮರೆಮಾಚಿ ಇನ್ನೊಬ್ಬರನ್ನು ಮೋಸ ಮಾಡುವುದು. ಈ ಗಾದೆಯನ್ನು ಬಳಸುವ ಸಂದರ್ಭಗಳು: ಯಾರಾದರೂ ತಮ್ಮ ಸ್ವಾರ್ಥಕ್ಕಾಗಿ ಇನ್ನೊಬ್ಬರನ್ನು ಬಳಸಿಕೊಂಡಾಗ, ಯಾರಾದರೂ ಅಳುತ್ತಾ ಕರೆದುಕೊಂಡು ಬಂದು ತಮ್ಮ ಇಷ್ಟವನ್ನು ಪಡೆಯಲು ಪ್ರಯತ್ನಿಸಿದಾಗ, ಯಾರಾದರೂ ಬಲವಂತವಾಗಿ ತಮ್ಮ ಕೆಲಸ ಮಾಡಿಸಿಕೊಳ್ಳಲು ಪ್ರಯತ್ನಿಸಿದಾಗ. ಈ ಗಾದೆಯ ಮೂಲಕ ನಾವು ಏನು ಕಲಿಯಬಹುದು? ಯಾವಾಗಲೂ ಸತ್ಯವನ್ನು ಹೇಳಬೇಕು ಮತ್ತು ಬಲವಂತವಾಗಿ ಏನನ್ನೂ ಕೇಳಬಾರದು. ಇನ್ನೊಬ್ಬರ ಭಾವನೆಗಳನ್ನು ಗೌರವಿಸಬೇಕು. ಸ್ವಾರ್ಥಕ್ಕೆ ಬದಲಾಗಿ ಇತರರ ಕಲ್ಯಾಣವನ್ನು ಬಯಸಬೇಕು. ಇತರ ಮಾಹಿತಿ: ಈ ಗಾದೆ ಕನ್ನಡದ ಜನಪ್ರಿಯ ಗಾದೆಗಳಲ್ಲಿ ಒಂದು. ಈ ಗಾದೆಯನ್ನು ವಿವಿಧ ಸಂದರ್ಭಗಳಲ್ಲಿ ಬಳಸಬಹುದು. ಈ ಗಾದೆಯ ಮೂಲಕ ನಾವು ಜೀವನದ ಬಗ್ಗೆ ಹಲವು ಪಾಠಗಳನ್ನು ಕಲಿಯಬಹುದು. ನೀವು ಈ ಗಾದೆಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಬಯಸಿದರೆ ನೀವು.